ಅವ್ವ, ಅಯ್ಯೋ ಅಶ್ವಿನಿ, ಏನ ಇದು? ಅವು ಬಂದು ನಿನ್ ದೆವ್ವ ಬಿಡ್ಸೋದು ಮಾತ್ರ ಗ್ಯಾರಂಟಿ. ಏ ಅಕ್ಕ, ಗೊತ್ತು ಬೈತಾಳ ಅಂತೇಳಿ, ಆದ್ರೂ ಇದೊಂದು ಹೊಸ ಡ್ರೆಸ್ ಇವತ್ತು ಹೊಲ್ದಿದ್ದೆ, ಫ್ಯಾಷನ್ ಚೆನ್ನಾಗೈತಲ್ಲ ಡ್ರೆಸ್, ಅದಕ್ಕೆ ತೋರ್ಸೋಣ ಅಂತ ಬಂದೆ. ಇದೇನ ಇದು ಅರಿವಿ? ನಿನಗೇನು ಬಂದ ದೊಡ್ಡ ರೋಗ ಅಂತ? ಇಲ್ಲಡ, ನನ್ನ ಕಡೆ ಮತ್ತೆ ಬಾಯಿಗೆ ಬಂದಂಗೆ ಬೈಸ್ಕೊಂತೀಯ. ಈಗ ಮರ್ಯಾದಿಂದ ಹೋಗಿ ಅರ್ಬಿ ಕಳೆದು ಬ್ಯಾರೆ ಚಂದಂದ್ ಹಾಕೊಂಡ್ ಬರ್ತೀಯೋ ಏನು ಇಲ್ಲ ಅಂತೀಯೋ? ಅಲ್ಲ, ನಿನಗೇನು ಮಾನ ಮರ್ಯಾದೆ ಐತೆ ಇಲ್ಲ ಅಂತ? ಮೊದ್ಲು ಹೋಗಿ ಮರ್ಯಾದಿಂದ ಅರ್ಬಿ ಕಳೆದ ಬಾ. ಇದನ್ನ ಹೊಲಸ ಅರ್ಬಿ ಹಾಕೊಂಡು ನಿಂತು ಬಿಟ್ಟಿಯಲ್ಲ. ಅವ್ವ, ಇದು ಫ್ಯಾಷನ್ ಇವತ್ತು ಹೊಲ್ದೆ, ಅದಕ್ಕೆ ನಿಂಗೆ ತೋರ್ಸೋಣ ಅಂತ ಬಂದೆ ಅಷ್ಟ. ಯಾವ್ದಕ್ಕೆ ಕುದಿರ್ತೀವ? ಅಲ್ಲ, ಏ ಅಡ್ನಾಡಿ, ಏನು ನಿನ್ನ ಅರಿಬಿದ? ಹಾ, ಥೂ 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 ಥೂ, ಏನು ಬಂದತಿ ಅಂತ ನಿನಗೆ? ಏನು ಮಾಡ್ಲವ ನಾನು ಅಂತ ನನಗೆ ಸಾಕಾಗಿ ಹೋಗೈತೆ ಹೋಗತ್ತಾಗ. ಏನು ಕಮ್ಮನ ಅರ್ಬಿ ಹಾಕೊಂಡು ನಿಂತೀಯ? ಇದನ್ನ ಅರಿಬೇರ ಅಂತಾರ ಇದಕ್ಕೆ? ಯಾರ ಇದಕ್ಕೆ? ಹಾ, ಅಲ್ಲ ಬೇ, ತೋಳು ಹಿಂಗ ಹಾಕೊಳ್ಳೋದು ಫ್ಯಾಷನ್, ಹಿಂಗ ಹಾಕೊಳ್ಳೋದು ಇನ್ನು ವೆರೈಟಿ ಅದಕ್ಕೆ. ಇಲ್ಲ, ನೀ ಹಿಂಗೆ ಹೇಳೋದು ಬುದ್ಧಿ ಬರಲ್ಲ. ನಿಮ್ಮ ಅಪ್ಪ ಅದ್ಯಾದ ಅಂಗಡಿ ನೋಡಕ್ ಹೋಗ್ಯಾನ, ನಿಮ್ಮ ಅಣ್ಣನ್ ಕರ್ಕೊಂಡ ನಿನಗೆ ಅಂಗಡಿ ಮಾಡ್ಕೊಡ್ಬೇಕಂತೇಳಿ. ಏನ ಬರ್ಲಿ ಬರ್ಲಿ, ಹೇಳ್ತೇನೆ. ಇಂಥವ್ ಮಾಡಕತ್ತಾಳಿಕಿ, ಏನ ಇಂಥದಕ್ಕೆ ಅರ್ಬಿ ಮಾಡ್ಕೊಡ್ಬೇಡಕಿಗೆ ಅಂತ ಹೇಳ್ತೇನೆ. ಅರ್ಬಿ ಕಳೆದ ಕಮ್ಮನ ಅರ್ಬಿ ಹಾಕೊಂಡ್ ಬರ್ತೀಯ ಇಲ್ಲ?
ಪಾರ್ವತಿ.
ಅಯ್ಯೋ ನಿಮ್ಮಪ್ಪಂದ, ನಿಮ್ಮಪ್ಪನಿದ್ರಿಗಿಂತ ಅರ್ಬಿ ಹಾಕೊಂಡಿಲ್ಲ ಕಸೆ ಆಗೋದಿಲ್ಲ ನಾನು ನಿನಗೆ. ಆ ಮರ್ಯಾದಿಂದ ಹೋಗಿ ಅದನ್ನ ಕಳೆದ ಬೇರೆ ಅರ್ಬಿ ಹಾಕೊಂಡ್ ಬರ್ತೀಯ? ಬೂಟ್ ತಗೊಲೆ ನಿನಗೆ. ಹೋಗ್ ಹೋಗ್ ಹೋಗ ಹೋಗ, ನಿಂದ್ರಬೇಡ, ಹೋಗ್ ಮತ್ತೆ. ಅಯ್ಯೋ, ಅದು ಆಯ್ತು, ನೀನು ಹೊರಗೆ ನೋಡಲ್ಲ ಪ್ರಪಂಚನ. ಸಿನಿಮಾ ಹೀರೋನ್ಸ್ ಎಲ್ಲ ಹೆಂಗ್ ಆಕ್ಟಿಂಗ್ ಮಾಡ್ತಾರ? ಅವ್ರು ಬಿಜೋ ಕುಡಿವಲ್ರಕ, ಬೇಕಾದ್ ಮಾಡುವಲ್ರಕ, ನಿಂದ ಏಟೈತ ಅಟ್ ನೋಡ್ಕೊ. ಅಣ್ಣನ ಮುಂದೆ ಅಪ್ಪನ ಮುಂದೆ ಹಿಂಗೆ ನಿಲ್ಲ ಕಸೆ ಆಗಲ್ಲ ನಿನಗೆ. ಏಟ್ರ ರೇಟ್ ನಿನಗೆ? ಹಾ, ಹೋಗ. ಆಯ್ತು, ಹಿಂಗ ಬಿಟ್ರೆ ನಡೆಯಲ್ಲವ. ಈಕಿನ ಮೊದ್ಲು ಲಗ್ನ ಮಾಡಿ ಕಳಿಸ್ಬೇಕು. ಅಲ್ಲೇ ಏನಾರ ಯಾಕೆ ಕೆಲಸ ಮಾಡುವಳಕ, ಏನಾರ ಯಾಕೆ ದುಡಿವಳಕತ್ತಾಗ, ಏನ್ ಸ್ವಾದ್ಗೆಡೆ ಐತಂತ ನಾನು ತಗ. ಆದ್ರೂ ಈಗಿನ ಹುಡುಗ್ಯಾರ ಅದು ಏನೇನು ಪ್ಯಾಷನ್ ಮಾಡ್ತಾವೋ ಏನು. ನಾವು ನಮ್ಮ ಅಪ್ಪಗಳ ಮುಂದೆ ಏನ ನಿಂದ್ರಾಕ ನಾಚ್ಕೋತಿದ್ವಿ, ಹೆದರ್ತಿದ್ವಿ ಒಂದಳತಿ. ಒಂಥರ ಆಗಿನ ಕಾಲ್ಮನನ ಬೇರೆ, ಈಗಿನ ಕಾಲ್ಮನನ ಬೇರೆ ಆಗೈತೆ ಅಂತೇಳಿ ಆತು. ಆದ್ರೂ ಏನ್ ಸ್ವಾದ್ಗೆಡಿದ್ದಂಗ ಅದಾವ ಅಂತ ನಾನು. ಹೋಗ್ಲಿ ಬಿಡವ, ಆಕಿ ಫ್ಯಾಷನ್ ಡಿಸೈನರ್ ಕಲ್ತಾಳ, ಅದ್ರ ತಕ್ಕಂಗೆ ನಡ್ಕೊಂತಾಳ. ಅದು ತಪ್ಪು ಹಂಗ ಹಿಂಗ ಅಂತ ಹೇಳೋದು ಹೆಂಗ ಆಕತಿ ಹೇಳ ನೋಡೋಣ, ಹೌದಿಲ್ಲ? ಏ ಸುಮ್ನಿರ, ಹಿಂಗ ಹೇಳ್ಬೇಕು ಅವ್ರಿಗೆ. ಇಲ್ಲ ಅಂದ್ರ ಮನ್ಯಾಗ ಹಾಕೊಂಡು ಅಡ್ಡಾಡಕ್ ಶುರು ಮಾಡ್ತಾಳ ಆಕಿ ಮತ್ತೆ ಕಲ್ತನ್ ಬಾ ಅಂತೇಳಿ. ಅಯ್ಯೋ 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 ದೇವ್ರೇ, ನಾಳೆ ಈಕಿ ಫ್ಯಾಷನ್ ಡಿಸೈನರ್ ಮಾಡಿ ಅಂಗಡಿ ಹಾಕಿ ಬಂದಿದ್ದಕ್ಕೆಲ್ಲ <laughs> ಬಂದವ್ರಿಗೆಲ್ಲ ಹಿಂಗ ಯಾಕೆ ಹೊಲ್ದು ಕೊಡ್ತಾಳವೆ? ಅವ್ರು ಎಂತ ಹಾಕೋತೇನಂತಾರ ಅಂತ ಹೊಲ್ ಕೊಡ್ತಾಳ. ಅಯ್ಯೋ ದೇವ್ರೇ, ನಿಂದೊಂದು ಕತಿ ಅತ್ತಾಗ ನೋಡು. ಈ ಫ್ಯಾಷನ್ ಡಿಸೈನರ್ ಕಲ್ತಿರ್ತಾಳಲ್ಲ, ಅಲ್ಲಿ ಸೆಲೆಬ್ರಿಟೀಸು, ಆಮೇಲೆ ದೊಡ್ಡ ದೊಡ್ಡ ಏನಾರ ಶಾಪ್, ಈಗ ಒಂಥರ ಹೆಂಗಂದ್ರ ಈಗ ಏನಾರ ದೊಡ್ಡ ದೊಡ್ಡ ಫಂಕ್ಷನ್ ಇದೆಲ್ಲ ಮಾಡುವಾಗ ಈ ದೊಡ್ಡ ದೊಡ್ಡ ರೊಕ್ಕಿದ್ದವರೆಲ್ಲ ಇರ್ತಾರಲ್ಲ, ಅಂಥವ್ರು ಬಂದು ಬಟ್ಟೆ ಹೊಲಿಸ್ಕೊಂಡು ಹೋಗ್ತಾರ ಗೊತ್ತನ? ಅಂದ ಬ್ಲೌಸ್ ಎಷ್ಟು ಚಲೋ ಇದು ಮಾಡ್ಕೊಟ್ಟಾಳ, ಆದ್ರೂ ಎಷ್ಟು ಬೇಗ ಕಲ್ತ್ಲಕ್ಕಿ ಗೊತ್ತನ? ಅಯ್ಯೋ ದೇವ್ರೇ, ನಾನು ನನ್ನ ಜಂಪರ್ ಕೊಟ್ಟಿಲ್ಲ ಇವ ಆಕಿ ಕೈಯಾಗ. ಆಮೇಲೆ ನನಗೂ ಒಂದು ತೋಳಿಲ್ದಂಗೆ ಹೊಲಲ್ಲ ಅಂದ್ರೆ ಏನು ಮಾಡೋದು? ಅದಕ್ಕೆ ಅದು ನನ್ನ ಜಂಪರ್ ಮಾತ್ರ ಆಕಿ ಕೈಯಾಗ ಕೊಟ್ಟಿಲ್ಲ ನಾನು. ಕೊಟ್ಟು ನೋಡ್ವಿ ಒಂದ್ಸಲ ಹೆಂಗ್ ಹೊಲಿತಾಳ ಅಂತೇಳಿ. ಯವ್ವ ಸುಮ್ಮನಿರ, ಬೇಕಾಗಿಲ್ಲ.
ಪಾರ್ವತಿ.
ಅಯ್ಯೋ, ನಿಮ್ಮಪ್ಪ ಎದ್ಕ ಕರ್ಯಾಕತ್ತಾನ? ನಮ್ಮವ್ವ ಈ ಚಿತ್ರ ಆಕತೆ ಏನ ಆಯ್ತು ಬಿಡಂಗಾರ, ಅದ ಹುಡುಗಿ ಕೊಟ್ಟು ಮದುವೆ ಮಾಡಿದ್ರಾತ ಅಂತೇಳಿ ಅನ್ಕೊಂಡಿದ್ದೆ. ಒಟ್ಟು ಎಲ್ಲ ಕೂಡ ಬಗೆ ಹರಿದ ನಿನಗೆ ಮತ್ತು ನಮ್ಮ ಅಣ್ಣನ ಮಗಳದ ಮದುವೆ ಮಾಡ್ಕೋತೀನಿ ಅಂದೆಲ್ಲ. ಇನ್ನು ತಡ ಮಾಡೋದು ಬೇಡ. ಈಗ ಶ್ರಾವಣ ಐತಿ, ನಮ್ಮ ಅಣ್ಣಗೆ ಫೋನ್ ಹಚ್ತೀನಿ, ನಮ್ಮ ಅಣ್ಣಗೆ ಫೋನ್ ಹಚ್ತೀನಿ. ಮೊದಲು ಬಂದ ಗಡ ಗಡ ಮದುವೆ ಮಾತುಕತೆ ಮುಂದುವರ್ಸು, ಮಾತಾಡೇ ಬಿಡು ಅಂತ ಹೇಳ್ಬಿಡ್ತೇನೆ.
ಆಯ್ತು, ಮತ್ತೇನು ಮಾಡೋದು? ಆದರೂ ಆಕಿನ ಮದುವೆ ಮಾಡ್ಕೋಬೇಕಂತ ಭಾಳ ಇತ್ತು ಬಿಡ್ಬೇ ನನಗೆ.
ಅಣ್ಣ, ನೀ ಲವ್ ಮಾಡಿದ್ ಯಾರನ್ನ ಗೊತ್ತಾ? ನನ್ನ ಫ್ರೆಂಡ್ ಪಾರ್ವತಿ ಇಲ್ಲ, ಆಕಿ ತಂಗಿನ.
ಹೌದಾ? ನಿನ್ ಅವ್ರ ಅಕ್ಕ ನಿಂಗೆ ಗೊತ್ತಾ?
ಅಯ್ಯೋ, ನನ್ನ ಫ್ರೆಂಡ್ ಆಕಿ. ಆಕಿ ಮದುವೆಯಾಗಿ ಮತ್ತೆ ಈಗ ಮೂರು ಅವಳಿ ಜೋಳಿ ಮಕ್ಕಳಾಗ್ಯಾವು, ಇದು ತ್ರಿವಳಿ ಮಕ್ಕಳಾಗ್ಯಾವು.
ಹಾ, ಹೌದು ಹೌದು, ಲಕ್ಷ್ಮಿ ಅವರು ಅಂದ್ರು ಮೂರು ಅವಳು ತ್ರಿವಳಿ ಮಕ್ಕಳಾಗ್ಯಾವ್ರಿ ನಮ್ಮ ಅಕ್ಕಗ ಅಂತೇಳಿ.
ನನಗೂ ಗೊತ್ತಾಕಿದ್ದಿಲ್ಲ. ಹಾಗೆ ಇಲ್ಲಿ ಹಿಂಗಾಗತತಿ ಅಂತೇಳಿ ಹೇಳ್ಕೊಳ್ಳೋಣ ಅಂತ ಫೋನ್ ಮಾಡಿದ್ದೆ. ಯಾಕಂದ್ರೆ ನನ್ನ ಫ್ರೆಂಡ್ ಹತ್ರ ಮಾತಾಡ್ತೇನಲ್ಲ, ಅದಕ್ಕೆ ಹೇಳೋಣ ಅಂತ ಫೋನ್ ಮಾಡಿದ್ದೆ. ಆದ್ರೆ ನಾ ಏನು ಹೇಳೋಕ್ಕಿಂತ ಮುಂಚೆ ಹಂಗೆ ನಿಮ್ಮ ಲಕ್ಷ್ಮಿ ಏನು ಮಾಡತ್ತಾಳ ಅಂದೆ. ಆಕಿ ಹಿಂಗೆ ಕಾಲೇಜಿಗೆ ಲೆಕ್ಚರ್ ಆಗ್ಯಾಳಲ್ಲ, ಇಂಥ ಕಾಲೇಜ್ ಅಂದ್ಲ. ಆವಾಗ ನೀನು ಲಕ್ಷ್ಮಿ ಅಂದಿದ್ದೆಲ್ಲ ನಂಗೆ ಗೊತ್ತಾತ ಅದೇ ಹುಡುಗಿ ಅಂತೇಳಿ. ಆಮೇಲೆ ಕೇಳಿದೆ, ಆಕಿಗೆ ಯಾರಾದರೂ ಲವ್ ಪ್ರಪೋಸಲ್ ಬಂದೈತಾ ಅಂತೇಳಿ. ಹ್ಞೂ, ನಿನಗೆ ಹೆಂಗೆ ಗೊತ್ತಾತ ಅಂದ್ಲ. ಇಲ್ಲ, ಅದು ನಮ್ಮ ಅಣ್ಣನೇ ಅಂತಂದೆ. ಅವಾಗ ಹೌದನ ಅಂತ ಮಾತಾಡಿಟ್ಲಕಿನ ಫೋನ್. ನಂಗೆ ಮೊದ್ಲ ನಮ್ಮ ಫ್ರೆಂಡ್ ತಂಗಿ ಅಂತ ಗೊತ್ತಾಗಿದ್ರೆ ನಾವು ಕಾಲೇಜಿಗೆ ಹೋಗಿ ಮಾತಾಡಕ್ಕೆ ಬಿಡ್ತಿದ್ದಿಲ್ಲ. ನೀ ನಮ್ಮ ಫ್ರೆಂಡ್ ತಂಗಿನೇ ಮದುವೆ ಮಾಡ್ಕೊಂಡಿದ್ರು ಚಂದ ಇರ್ತಿತ್ತು.
ಏನ, ಅವ್ವ ಕಾಲೇಜಿಗೆ ಬಂದಿದ್ಲಾ?
ಹ್ಞೂ, ಏ ಅಡ್ನಾಡಿ.
ಅವ್ವ, ಓಹೋ ಹೋ ಹೋ, ನೀನ್ ಬಂದು ಹೇಳಿದ್ದಕ್ಕೆ ಆಕೆ ಎಷ್ಟು ಕಡಾಖಂಡಿತ್ ಮಾತಾಡಾಳ. ನೀನೇ ಬಂದು ಏನಾನ ಬಾಯಿಗೆ ಬಂದಂಗೆ ಹೇಳಿಯಲ್ಲ ಹಂಗಾರ. ಎದಕ್ಕವ ಹಂಗೆ ಮಾಡಕ್ ಹೋದಿ? ಆಕಿ ಅದೇ ಆಕಿ ಬಂದು ಮೊದ್ಲು ಮಾತಾಡಂದಿದ್ಲ. ಇದ್ಕಿದ್ದಂಗ ನಂಗೆ ಮದ್ವೆ ಫಿಕ್ಸ್ ಆಗೈತಿ, ನಾನು ಬೇರೆ ಹುಡುಗದನ, ನಾನು ಅವನೇ ಮದ್ವೆ ಮಾಡ್ಕೋತೀನಿ, ನೀ ಬೇಕಾಗಿಲ್ಲ ಅಂದ್ಲಲ್ಲ, ಅವಾಗೆ ಅನಿಸ್ತು ನನಗೆ. ಓಹೋ, ನಿಂದ ಇಂಥ ಕೆಲಸ ಆಗೈತನ, ಈಗ ಗೊತ್ತಾತ್ ನನಗೆ. ಓಹೋ ಅವ್ವ, ನಾ ಇಷ್ಟಪಟ್ಟು ಹುಡುಗಿ ನನಗೆ ಮದ್ವೆ ಮಾಡ್ಕೊಳಕ್ ಬಿಡ್ಲಿಲ್ಲಲ್ಲ, ನೀ ಬಂದು ಇಷ್ಟೆಲ್ಲ ಮಾತಾಡ್ತಿ, ಹಿಂಗೆಲ್ಲ ಬರ್ತಿ ಕಾಲೇಜ್ಗೆ ಅಂತ ಅನ್ಕೊಂಡೇ ಇರ್ಲಿಲ್ಲ ನಾನು. ನಿಜ ಭಾಳ ಬೇಜಾರಾಗಕತ್ತೈತಿವ, ನಿಜವಾಗ್ಲೂ ಭಾಳ ಬ್ಯಾಸರ ಆಗಕತ್ತೈತಿ ನನಗೆ.
ಇಲ್ಲ, ಆಕಿದ ಏನ್ ಕೇಳಿ ನಾ ಎಲ್ಲಿ ಕಾಲೇಜಿಗೆ ಬರಕ್ ಹೋಲಿ ಹೋಗಪ್ಪ.
ಕಾಲೇಜಿಗೆ ಬರ್ಲಾರ್ದ ಆಕೆ ಹೇಳ್ತಾಳ?
ಅಯ್ಯೋ, ಅದ ಹೋಲ್ ಬಿಡಪ್ಪ. ಹೌದು ಬಂದೆ, ಮತ್ತೇನು ಮಾಡ್ಬೇಕು? ಮತ್ತು ಪಾಪ ನಮ್ಮ ಅಣ್ಣನ ಮಗಳ ಜೀವನನೂ ನೋಡ್ಬೇಕಲ್ಲಪ್ಪ. ಅದಕ್ಕೆ ಈಗ ಅಲ್ಲ ಮುರಿ ಅನ್ಬೇಡ. ಈಗ ಇಷ್ಟೊತ್ತ ನಾನು ಮದುವೆ ಮಾಡ್ಕೋತೀನಿ ಅಂದಿ ಇಲ್ಲ? ಮದುವೆ ಮಾಡ್ಕೊಂಬಿಡು, ಒಲ್ಲೆ ಅನ್ನಕ ಹೋಗ್ಬೇಡ. ನಾ ಹೋಗಿ ಹೇಳೇನಂತೇಳಿ ಮತ್ತೆ ಒಲ್ಲೆ ಅನ್ಬೇಡ. ಮತ್ತಲ್ಲ, ನಮ್ಮ ಅಣ್ಣನ ಮಗಳದು ಯೋಚನೆ ಮಾಡಿ ಏನ ನೀನು? ನಾ ಅದನ್ನ ಯೋಚನೆ ಮಾಡೇನಿ, ನಿಮ್ಮ ತಂಗಿದು ಯೋಚನೆ ಮಾಡು ಒಂಚೂರು. ಅದಕ್ಕೆ ಅದನ್ನ ಯೋಚನೆ ಮಾಡಿದೆ ಅಂದ್ರೆ ನೀ ಹಿಂಗೆ ಮಾತಾಡಂಗಿಲ್ಲ. ಅದ್ರ ಸಂಬಂಧ ನೀ ಅವ್ರ ತಂಗಿ ಮಗಳನ್ನ ಮಾಡ್ಕೊಲಿಲ್ಲ ಅಂದ್ರೆ ಅವ ಯಾಕೆ ಮಾಡ್ಕೋತಾನ ನನ್ನ ಮಗಳನ್ನ? ಅದಕ್ಕೆ ಏನ ವಿಚಾರ ಮಾಡಿ ಇವನ್ನೆಲ್ಲ ನಾನು ತೀರ್ಮಾನಕ್ಕೆ ಬಂದಿದ್ದು. ಸುಮ್ಮನೆ ಅದ್ರ ಬಗ್ಗೆ ಮಾತು ಬೇಡ ಮತ್ತೆ. ಏನ ಈಗ ಹೇಳಕತ್ತೀನಿ ನೋಡು, ಏನ ಸುಮ್ಮನೆ ಮದುವೆ ಮಾಡ್ಕೊಳಕ್ ನೋಡು ಅಷ್ಟೇ. ಹುಡುಗಿ ಒಲ್ಲೆಂದಾಳಿಲ್ಲ, ನೀ ಏನು ಹೇಳಿದ್ರು ಆಕಿ ಒಪ್ಕೊಳ್ಳೋದಿಲ್ಲ, ಸುಮ್ಮನೆ ಮದುವೆ ಮಾಡ್ಕೊ.
ಏನ ಒಟ್ಟು ಎಲ್ಲದಕ್ಕೂ ನಂಗೆ ತಣ್ಣೀರ್ ಬಟ್ಟಿ ಎರ್ಚಾಕ ಕಾಯ್ತಿರ್ತೀರಿ ನೀವು ಅತ್ತಾಗ. ಅನ್ಕೊಂಡಿದ್ ಒಂದು ಆಗಲ್ಲ ಅತ್ತಾಗ. ನೀವು ಹೇಳ್ದಂಗ ನಾ ಮದುವೆ ಮಾಡ್ಕೋಬೇಕು. ನಾನು ಇಷ್ಟಪಟ್ಟಿದ್ದು ಯಾವುದು ಜೀವನದಾಗ ಆಗಕ್ ನೀ ಬಿಡೋದೇ ಇಲ್ಲ.
ಅಲ್ಲ, ನಿನ್ ತಲೆಯಾಗ ಮೂರು ಕಾಸಿನ ಬುದ್ಧಿರ ಐತೆ? ಅಯ್ಯೋ ಅಡ್ನಾಡಿ, ಅವನಿದ್ರಿಗೆ ಹೋಗಿ ಹೋಗಿ ಕಾಲೇಜಿಗೆ ಬಂದು ನಮ್ಮವ್ವ ಹೇಳ ಅಂತ ಹೇಳ್ತೀಯಲ್ಲ ನೀನು. ಚಲೋ ನಿನಗೆ. ನೀನೇನು ನಮ್ಮ ಅಣ್ಣನ ಮಗನ ಮದುವೆ ಮಾಡ್ಕೋಬೇಕಂತದೆಯಾ ಇಲ್ಲ? ಏ ಸುಮ್ಕಿರವ, ಕೊಡಂಗಿದ್ದಂಗ ನಾನು ಏನ್ ಮಾಡ್ಬೇಕು? ನನ್ನ ಕರ್ಮ. ಬ್ಯಾಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲಲ್ಲ ನೀನು. ಪಾಪ ಪಾರ್ವತಿ ಎಷ್ಟು ಒಳ್ಳೆ ಗೊತ್ತನ್ಬೆ, ಅವ್ರ ತಂಗಿನ ಮದುವೆ ಮಾಡ್ಕೊಂಡಿದ್ರ ಚಲೋ ಇರ್ತಿತ್ತಪ್ಪ ಸಂಬಂಧ. ಬಾಯಿ ಮುಚ್ಕೊಂಡಿರ ಏನ. ಈಗ ಅವನು ಅಪ್ಶಾತ, ನಿನಗೇನು ಸಪ್ರೇಟಾಗಿ ಹೇಳ್ಬೇಕಾಗಿಲ್ಲ. ಈ ಶ್ರಾವಣದಾಗ ಗಡಗಡ ಇಬ್ಬರದು ಒಂದ ಮಂಟಪದ ಮುಗಿಸಿ ಕೈ ಬಿಟ್ಬಿಡ್ತಾನೆ ತಗ. ಅಷ್ಟೇ ಮಾಡು, ಮತ್ತೇನು ಮಾಡ್ಬೇಕು? ಹೇಳಿದ್ರೆ ಕೇಳಂಗಿಲ್ಲಲ್ಲ ನೀನು. ನಾನು ಒಪ್ಕೊಂಡಿಲ್ಲ ಈಗ ಸುಮ್ಮನೆ. ಹಾಂ, ಒಪ್ಕೊಂಡೆ ಅಂದಮೇಲೆ ಆಗದ ಕಲಿ.
ಅಯ್ಯಪ್ಪ, ಬಂದು ಫ್ರೆಶ್ ಅಪ್ ಆದ್ಮೇಲೆ ಸಮಾಧಾನ ಆತ್ ನೋಡು. ಒಟ್ಟು ಕೈಕಾಲ್ ಮಕ್ಕ ತಕೊಂಡಿಂದು.
ಏನೋ ಅಂತೀಯಲ್ಲೇ, ಕೈಕಾಲ್ ಮರಿ ತಕೋಬೇಕು ಬೇಡ. ಹಾ, ಬಂದ್ ಹಂಗ ನಿಂತೇನ? ಹೊರಗಿಂದ ಬಂದಾಗ ಕೈಕಾಲ್ ಮಕ್ಕ ತಕೋಬೇಕವ, ಹಂಗ ಇರಬಾರ್ದು.
ಅಯ್ಯೋ ದೇವ್ರೆ, ಕೈಕಾಲ್ ಮುಖ ತಕೊಂಡ ನಿಂತಿರದ. ಈಗ ಬಂದ ನೋಡಿ, ಲಂಗಿ ಬೇರೆ ಹಾಕೊಂಡೇನ್, ಮತ್ತೆ ಕೈಕಾಲ್ ಮುಖ ತಕೊಂಡ.
ಆ, ನೀ ಬೇರೆ ಅಂದೆ? ಹಾ ಹೌದು, ನಿಮ್ಗಿಂತ ಒಳ್ಳೆವೇನಾರ ಹೇಳಿದ್ರೆ ಆಗಿ ಬರೋದಿಲ್ಲವಾ? ಯಾವಾಗ್ಲೂ ಹೊರಗಿಂದ ಬಂದಾಗ ಕೈಕಾಲ್ ಮಕ್ಕ ತಕ್ಕೋಬೇಕು, ಏನ ಅದು ಒಳ್ಳೇದು. ಹಂಗ ಇದ್ ಬಿಟ್ರೆ ಇಲ್ಲಡಿಲೆ ಹೊರಗಿಂದ ಒಂಥರ ಧೂಳ ತಗೊಂಡು ಒಳಗ್ ಬರಬಾರ್ದು ಯಾವಾಗ್ಲೂ ಹೆಣ್ಮಕ್ಳು. ಇದನ್ನ ಕಲಿಬೇಕು. ನಾಳೆ ಹೋದ್ ಮನೆ ಹಿಂಗ ಮಾಡಾಕತ್ತಿ ಅಂದ್ರ ನಮಗಂತಾರ, ಏನ್ ಕಲ್ಸ್ಯಾರ ನಿಮ್ಮ ಮನ್ಯಾಗ ಅಂತೇಳಿ. ನಿಮ್ಮ ಅವ್ವಂತ್ರ ಬಿಡು, ಮೂರ್ ಕಾಸಿನ ಬುದ್ಧಿ ಕಲ್ಸಂಗಲ್ಲ. ನಾ ಹೇಳಿದ್ದಾರ ಕೇಳ್ತೀಯ ಇಲ್ಲ?
ನೌಕರಿ ಮಾಡಿ ಬಂದು ಒಂಚೂರು ರೆಸ್ಟ್ ತಗೊಳ್ಳೋಣ, ಆರಾಮ್ ಕುಂದ್ರಣ ಅಂದ್ರೆ ಬಿಡಕ್ ಹೋಗ್ಬೇಡ ನೀನು.
ನೌಕರಿ ಮಾಡಕತ್ತೇನಿ, ಇಂಥವೆಲ್ಲ ಬಿಡು ನೀನು ಅಂತೀಯ. ನೀ ಕೆಲಸ ಮಾಡಕತ್ರ ಇವೆಲ್ಲ ಆಚಾರ ವಿಚಾರ ಎಲ್ಲ ಕೈ ಬಿಟ್ಬಿಡ್ಬೇಕನ? ಓಹೋ, ಕೆಲ್ಸಕ್ಕೆ ಹೊಂಟಲ್ಲವ, ಮತ್ತೆ ದೊಡ್ಡ ಕ್ಯಾ ಬಿಟ್ಟಿ ನನ್ನ ಮಾತೆ ಕೇಳ್ತೀಯ ನೀನು?
ಅಯ್ಯೋ ಪುಣ್ಯಾತ್ಗಿತ್ತಿ, ಯಾಕೆ ಒಟ ಒಟ ಅಂತಿ? ನಾನು ಕೈಕಾಲ್ ಮುಖ ತಕೊಂಡೆ ಕುಂತೀನಿ.
ಕೈಕಾಲ್ ಮಕ್ಕ ತಕೊಂಡ ಬಂದೆನ? ಅದನ್ನ ಹೇಳ, ಕೈಕಾಲ್ ಮಕ್ಕ ತಕೊಂಡೇನಿ ಅಂತೇಳಿ. ಅದೇ ಅನ್ಕೊಂಡೆ ನಾನು, ಮೊಮ್ಮಗಳು ಹಂಗೆಲ್ಲ ಅಲ್ಲಕ್ಕಿ ಶಾಣೆ ಅದಾಳ ಅಂತೇಳಿ. ಅದೇ ನನ್ನ ತಲೆಯಾಗು ವಿಚಾರ ಓಡಾಕತ್ತಿತ್ತು.
ಹಂಗಂದ್ರ ಹಂಗ, ಹಿಂಗಂದ್ರ ಹಿಂಗ. ಒಟ್ ನಿನಗೆ ಹೆಂಗ್ ಬೇಕಂಗ ಅರ್ಥ ಮಾಡ್ಕೊ. ಕಿವಿ ಕೇಳಿಲ್ಲ ಅಂದ್ರೆ ಸುಮ್ನಿರಂಗಿಲ್ಲ, ಇಲ್ಲ ಬರೋದ್ ಯೋಚನೆ ಮಾಡೋದು, ಏನಾರ ಒಂದ್ ಅನ್ನೋದು.
ಏನೇನೋ ಮಾತಾಡ್ತೀಯವ, ಕೇಳೋವಲ್ತು ಏನ್ ಅನ್ನಕತ್ತೀಯ ಏನಾತಾಗ. ಒಂದಿಟ್ಟು ಕೇಳೋ ಹಂಗಾರ ಅನ್ನ. ಓ ಲಕ್ಷ್ಮಿ, ಯಾವಾಗ ಬಂದೆ?
ಈಗ ಬಂದೆ ಅಕ್ಕ, ಬಂದು ಡ್ರೆಸ್ ಚೇಂಜ್ ಮಾಡಿ ಒಂಚೂರು ಕೈಕಾಲ್ ಮುಖ ಅದು ತಕೊಂಡೆ.
ಹೌದನ ಲಕ್ಷ್ಮಿ, ಇನ್ನೊಂದು ವಿಚಾರ ಗೊತ್ತಾ ನಿಂಗ?
ಅಕ್ಕ, ಫಸ್ಟ್ ನಾನು ನಿನಗೊಂದು ವಿಚಾರ ಹೇಳ್ಬೇಕು. ಏನ್ ಗೊತ್ತನ ಅದು, ಇವತ್ತು ಅದೇ ನವೀನ ಅದೇ ಇಲ್ಲಿ ಬಂದು ಮದುವೆ ವಿಚಾರ ಮಾತಾಡ್ತೀನಿ ಅಂದಿದ್ನಲ್ಲ, ನಮ್ಮ ಕೊಲೀಗ್ ಸರ್, ಅವ್ರ ತಾಯಿ ಬಂದ್ಬಿಟ್ಟಾರ ಇವತ್ತು.
ಹೌದಾ, ಎದಕ್ಕಂತ?
ಇಲ್ಲ, ಅದಕ್ಕೆ ಅವ ನಮ್ಮ ಅಣ್ಣನ ಮಗಳನ್ನೇ ಮನೆಗೆ ಸೊಸಿ ಮಾಡ್ಕೋಬೇಕಂತ ನಮ್ಗೆ ಇಷ್ಟವ. ಅವ ಆಕಿನ್ನು ಇಷ್ಟಪಟ್ಟಿದ್ದ, ಆಕಿ ಜೊತೆ ಓಡಾಡ್ತಿದ್ದ, ಇಬ್ರು ಸಲಿಗಿಂದ ಇದ್ರು. ನೀನ್ ನೋಡಿದ್ಮೇಲೆ ಅವ್ನ್ಗೆ ಯಾಕ ಏನೋ ಮನಸ್ಸು ಬದಲಿ ಆಗೈತಿ, ಒಂಚೂರು ನೀನ ಒಲ್ಲೆ ಅಂತ ಹೇಳ್ಬಿಡವ, ನಾ ಬಂದಿದ್ದೆ ಅಂತ ಹೇಳ್ಬೇಡ, ಈ ಮದ್ವೆ ಆಗಲ್ಲ ಅಂತ ಹೇಳ್ಬಿಡು, ಅವಾಗ ಆಕಿನ ಮದ್ವೆ ಮಾಡ್ಕೊಳಕ್ ಒಪ್ಕೋತಾನ, ಒಂಚೂರು ಹೇಳು ಹೇಳು ಅಂತ ಅಂದ್ಲ.
ಓ, ಅವ್ರು ಬಂದಿದ್ರನ?
ಹ್ಮ್, ಅವ್ರು ಬಂದಿದ್ರು. ಅದೇ ಹೇಳಿದ್ರ. ಹೇಳಿದ್ಮೇಲೆ ನನಗೆ ಯಾಕ ಏನಪ್ಪ ಇದು ಅನ್ನಂಗಾತು. ಆಮೇಲೆ ನಾನೇನು ಇಷ್ಟಪಟ್ಟಿದ್ದಿಲ್ಲಲ್ಲ, ಹಂಗಾಗಿ ನಾ ತಲೆ ಕೆಡ್ಸ್ಕೊಳಕ್ ಹೋಗ್ಲಿಲ್ಲ. ಅದಕ್ಕೆ ಆಯ್ತು ತಗೋರಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ನಾನು ನಿಮ್ಮ ಮಗ ಕೇಳಿದ್ರೆ ಹೇಳ್ತೇನಂತ ಅಂದೆ. ಅಂದಮೇಲೆ ಸಂಜೆಗೆ ಈಗ ಬರ್ತಾ ಹೇಳ್ಬಿಟ್ಟೆ, ನನಗೆ ಬೇರೆ ಮದುವೆ ಫಿಕ್ಸ್ ಆಗೈತ್ರಿ, ನಮ್ಮ ಮನೆ ನಮ್ಮ ಅಪ್ಪಾರ ಬೇರೆ ಹುಡುಗನ್ ನೋಡ್ಯಾರ, ನೀವು ಎಲ್ಲಾರ ಬೇರೆ ಕಡೆ ಇದು ಮಾಡ್ಕೊರಿ, ನಾನು ಒಲ್ಲೆ ಅಂತ ಹೇಳ್ಬಿಟ್ಟೆ. ಮತ್ತೆ ನಿಮ್ಮ ಅಣ್ಣನ ಮಗಳನ್ನ ಮದುವೆ ಮಾಡ್ಕೊಂಡ್ರೆ ಅದೇ ಹೆಂಗೆ ಗೊತ್ತಾತು ಅಂತ ಕೇಳಿದ್ರೆ, ಹೌದಿಲ್ಲ, ಆಕೆ ಯಾಕೆ ಬೇಕಂತೇಳಿ ನಾವು ಅಲ್ಲೇ ಅಂದ್ಬಿಟ್ಟೆ.
ಹೌದಾ? ಹ್ಞೂ. ಆಮೇಲೆ ಇನ್ನೊಂದು ವಿಚಾರ ಏನು ಗೊತ್ತನ? ನಿಂಗೆ ಪ್ರಪೋಸ್ ಮಾಡಿದ್ನಲ್ಲ ಅವ ಬೇರೆ ಯಾರಲ್ಲ, ನನ್ನ ಫ್ರೆಂಡ್ ಅನಿತಾ, ಅನಿತಾರ ಅಣ್ಣನೇ ಅವನು.
ಓ, ಹೌದಕ್ಕ, ನಿಂಗೆ ಹೆಂಗ್ ಗೊತ್ತಾತ?
ಅದು ಆಕಿ ನನಗೆ ಏನೋ ಒಂದಾದರೂ ನಂಗೆ ಫೋನ್ ಮಾಡಿ ಹೇಳ್ಕೊಳ್ಳೋದು ಒಂದು ಅಭ್ಯಾಸ ಆಕಿಗೆ.
ಫೋನ್ ಮಾಡಿದ್ಲು. ಆಕೆ ಏನು ಹೇಳಕ್ಕೆ ಫೋನ್ ಹಚ್ಚಿದ್ಲ ಏನೋ ಅಂತೇಳಿ ನಂಗೂ ಫಸ್ಟ್ ಗೊತ್ತಿದ್ದಿಲ್ಲಲ್ಲ. ಆಮೇಲೆ ನಿಮ್ಮ ಲಕ್ಷ್ಮಿ ಏನು ಮಾಡತ್ತಾಳ ಅಂದ್ಲು. ಲಕ್ಷ್ಮಿ ಹಿಂಗೆ ಆಕಿಗೆ ಈಗ ಜಾಬ್ ಸಿಕ್ಕೈತಲ್ವ, ಆಕಿನೂ ಒಂದು ಕಾಲೇಜಿಗೆ ಹೊಂಟಾಳ, ಅಲ್ಲೇ ಈಗ ಹೊಸ್ದಾಗಿ ಸೇರಾಳ ಅಂತಂದೆ. ಹೌದಾ, ಅಲ್ಲೇ ಕಾಲೇಜ್ನಾಗ ನಮ್ಮಣ್ಣನು ಕೆಲಸ ಮಾಡೋದು ಅಂತಂದ್ಲು. ಅಂದಮೇಲೆ ಹೌದನ ಅಂತಂದೆ. ಅಂದ ಹಂಗಾರೆ ಇಂಥ ಒಬ್ಬ ಸರ್ ಅದನಂತ ನೋಡು ಅಂತನತ್ಲೆ. ಹೌದು ಅವ್ನು ನಮ್ಮಣ್ಣನೇ ಅಂತಂದು, ಏನು ನಿಮ್ಮ ತಂಗಿ ಏನು ನನಗೆ ಗೊತ್ತೇ ಇದ್ದಿದ್ದಿಲ್ಲ ಅಂತೇಳಿ ಆಕಿನೂ ಅದೇ ಮಾತಾಡಿಟ್ಲ.
ಹೌದಾ, ಒಳ್ಳೆ ಕೆಲಸ ಆತ. ಇವನ್ ಬಲವಂತಕ್ಕೆ ನಾ ಮದ್ವೆ ಮಾಡ್ಕೊಂಡು ಯಾವ್ದೊಂದು ನಡೆಯಲ್ಲ ಇವ್ರ ಮನ್ಯಾಗ. ಅವ್ರವ್ ಏನಂದ್ಲು ಗೊತ್ತನ, ನನಗೆ ಸೊಸಿ ಕೆಲ್ಸಕ್ಕೆ ಹೋಗಕ್ ಬೇಡ, ಕೆಲಸ ಗಿಲ್ಸ ಹೋಗ್ಬಾರ್ದು, ಮೂರೊತ್ತು ನಾನು ಸೇವೆ ಮಾಡ್ಕೊಂತ ಮನ್ಯಾಗೇ ಇರ್ಬೇಕು ಅಂತ ಸೊಸಿ ಬೇಕಂತ ಅವ್ರಿಗೆ. ಅದಕ್ಕೆ ಅವ್ರ ಅಣ್ಣನ ಮಗಳು ಮಾಡ್ಕೊಳಕತ್ತಾರಂತ, ಮೂರೊತ್ತು ಮನ್ಯಾಗೆ ಇರ್ತಾರಂತ ಅವ್ರು.
ಹೌದಾ, ಹೋಗ್ಲಿ ಬಿಡ, ಒಳ್ಳೇದೇ ಆತಲ್ಲ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೋಬೇಕಷ್ಟೆ.
ಎಲೆ ನಿನ್ ಮಕ್ಕಳೆಲ್ಲ ಫಸ್ಟ್ ತೋರ್ಸ್ ನಂಗೆ. ಮೊದ್ಲು ಅವ್ರ ಜೊತೆಗೆ ಆಟ ಆಡ್ಬೇಕು. ಬೆಳಗ್ಗಿಂದ ಬಿಟ್ಟು ಹೋಗಿರ್ತಾನೆ, ಬಂದು ಯಾವಾಗ ಎತ್ಕೊಂಡೆ ನನಗಕತ್ತೆ. ಅಕ್ಕ ಈಗ ನೀನ್ ಆಮೇಲೆ ನಿನ್ ಗಂಡ ಮನೆಗೆ ಹೋಗಿಯಲ್ಲ, ಅವಾಗಂತೂ ನನಗೆ ಇವ್ರನ್ನ ಬಿಟ್ಟಿರೋದಾಗಲ್ಲ ಬಾಯ್ ವಾತಾಗ.
ಅಲ್ಲೇ ಕಾಲೇಜ್ ಮುಗಿಸ್ಕೊಂಡು ಬಂದ್ ಬಂದು ನೋಡ್ಕೊಂಡು ಹೋಗಲ್ಲ.
ಹಂಗಂತಿ ಬಿಡ, ಇಲ್ಲಿ ಬರಕಕ್ಕೈತಿ. ನನ್ನ ಮಕ್ಕಳು ಅವ್ರು ನೋಡ್ಲಿಕ್ಕೆ ಸಮಾಧಾನ ಆಗಲ್ಲ. ತಡಿ ಹೋಗಿ ನೋಡ್ಕೊಂಡಾರ ಬರ್ತೇನೆ.
ಅಲ್ಲ, ಇಬ್ರು ಆಗಲಿಂದ ಏನು ಕುಸು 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 ಮಾತಾಡಿದ್ರಿ ನೀವು? ಆ ಏನು ಮಾತಾಡಿದ್ರಿ ಅಂತ ನೀವು ಒಟ್ಟಾರ ಬಾಯ್ ಬಿಡ್ತೀರಾ ನೀವು ಇಬ್ರು? ಆ ಮನ್ಯಾಗ ಹೋಗ್ಬೇಕು, ವಯಸ್ಸದಕ್ಕೆ ಎದಾಳ ಆಕಿ ಏನಾರ ಹೇಳ್ಬೇಕು ಕೇಳ್ಬೇಕು ಅನ್ನೋದೈತೆ ನಿಮ್ಗೆ? ಆ ಅಯ್ಯೋ ದೇವ್ರೆ, ಕುಸು ಕುಸು ಮಾತಾಡಿದ್ವಿ ಅಬೇ, ಅటు ಜೋರಾಗಿ ಮಾತಾಡಿದ್ವಿ. ಅಯ್ಯೋ ದೇವ್ರೆ, ಈಗೆಲ್ಲ ನಿನಗೆ ಒಂದರಿಂದ ಹೇಳಕ್ಕಾಗಲ್ಲ ಬೇವ, ನೀ ಸುಮ್ಮನಿರಮ್ಮ. ನಿನ್ ಕಿವಿಗೆ ಆದಷ್ಟು ಬೇಗ ಒಂದು ಮಷಿನ್ ಥರ ವ್ಯವಸ್ಥೆ ಮಾಡ್ತೇನೆ ನಾನು. ಏನ ನೀ ಆರಾಮಾಗಿ ಸುಮ್ಮನಿದ್ಬಿಡು, ನೀನು ಈಗ ಸದ್ಯಕ್ಕೆ ನಾನು ಏನು ಕೇಳಕೋಬೇಡ. ಏನೋ ನನಗೆ ಏನು ಹೇಳಕೋಬೇಡ ಅಂತೀಯಾ? ಹೌದವಾ, ಆಕಿ ನೌಕರಿಗೆ ಹೊಂಟಾಳ, ಆಕಿಗೆ ಏನು ಹೇಳ್ಬಾರ್ದು. ನೀನು ಈಗ ಮತ್ತೆ ಮಕ್ಕಳು ಹಡದು ದೊಡ್ಡಕಿಗೆ ಅಲ್ ಮತ್ತೀಗ ಅದಕ್ಕೆ ನಿಂಗೂ ಏನು ಹೇಳ್ಬಾರ್ದು, ಇಬ್ರಿಗೂ ಏನು ಹೇಳ್ಬಾರ್ದವ ನಾನು. ಆ ಈ ಮನ್ಯಾಗ ನನಗೆ ಕಿಮ್ಮತ್ತೆ ಇಲ್ದಂಗ ಆಗ್ಬಿಟ್ಟೈತಿ, ಬರ್ಲ ನನ್ನ ಮಗ ನನಗೇನು ಹೇಳ್ಬೇಡ ಅಂತ ಹೇಳೋಕಾರಪ್ಪ ಇವ್ರು. ಮತ್ತೆ ಈ ಮನ್ಯಾಗ ನಾ ಯಾಕಿರ್ಬೇಕು ಅಂತ ಕೇಳ್ತೀನಿ. ಏನ ಅಜ್ಜಿ ಕಿವಿಗೆ ಒಂದು ಮಷಿನ್ ತಂದು ಹಾಕ್ಬೇಕವ, ಇಲ್ಲ ಉಳ್ಗಾಲಿಲ್ಲ ನಮಗೆ.
ಆದಿತ್ಯ ಆದಿತ್ಯ,
ಇದ್ರ ಬಾಯಾಗನ ರೊಟ್ಟಿ ಹೆಂಡತಿ ಒಂಥರ ಕಾಡ್ತಾಳ, ಇದ್ರ ಮಗ ಒಂಥರ ಕಾಡ್ತತಿ. ಆಕಿನ್ನು ಬಿಡು, ಹೊರಗಿಂದ ಬಂದ ಮೂಳ ಇದು ಊರ್ ಬಾಡೆ ನನ್ನ ಹೊಟ್ಟೆಗ ಹುಟ್ಟಿ ನನ್ನ ಹೊಟ್ಟೆ ಉರ್ಸತ್ ಒಂದಳತಿ.
ಏನಾತ್ ಬೇ?
ಎಲ್ಲಿ ಹಾಳಾಗಿ ಹೋಗ್ಯಾಳಕಿ?
ಅವ್ರ ಅವ್ನ ಮನೆಗೆ ಹೋಗ್ಕೊಳಂತ ಇವತ್ತೇನ, ಅದಕ್ಕೆ ಹೋಗ್ಯಾಳ ಅಲ್ಲಿ.
ಎಲ್ಲಾ ಕೆಲಸ ಇಲ್ಲಿ ಇಲ್ಲೇ ಬಿಟ್ಟು ಇಲ್ಲಿ ಯಾರು ಮಾಡ್ತಾರಂತ ಕೆಲಸನ? ಅಲ್ಲಿ ಹೋಗಿ ಕುಂತ್ಲಂದ್ರ ಆ ಇದು ಹೆಣ ಎತ್ಲಿ ಹೋಗಿ ಅಲ್ಲಿ ಕುಂತಾಳಲ್ಲ, ನೀನು ಬೇಡ ಇಲ್ಲಿ ಕೆಲಸ ಬೇಕಾದಷ್ಟು ಅದಾವ ಅಂತ ಹೇಳಕ್ ಬರ್ತೈತೆ ಇಲ್ಲ ನಿನಗ? ಆ
ಏ, ನಾ ಏನ್ ಮಾಡ್ಲಿ ಬೇ, ಒಂದ್ ವಾರ ಆತ್ರಿ ಅವ್ನ ಮನೆಗೆ ಹೋಗಿಲ್ಲ, ಒಂಚೂರು ಹೋಗಿ ಬರ್ತೀನಿ, ನಾಷ್ಟಾಕದು ಮಾಡಿಟ್ಟೇನಿ, ಅಡ್ಗಿಗೂ ಮಧ್ಯಾಹ್ನಕ್ಕೆ ಸಾರು ಮಾಡಿಟ್ಟೇನಿ, ಪಲ್ಯ ಮಾಡಿಟ್ಟೇನಿ, ಒಂದ್ ಈಟ್ ಅನ್ನ ಮಾಡ್ಕೊಂಡ್ರಿ, ಚಪಾತಿ ರಾತ್ರಿ ಹೋದಾವು ತಿನ್ನನ್ರಿ ಅಂತ ಹೇಳಿ ಹೋದ್ಲು. ನಂದು ಇವತ್ತು ಸೂಟಿ ಇತ್ತಲ್ಲ, ಮನ್ಯಾಗಿದ್ದೆ.
ಓ, ನನಗೆ ಬಿಸಿ ಬಿಸಿ ಚಪಾತಿ ಬೇಕಂತ ಗೊತ್ತಿಲ್ಲ, ರಾತ್ರಿ ಚಪಾತಿ ತಿನ್ಬೇಕನ್ನ ನಾನು? ಆ
ಯವ್ವ ವೇಸ್ಟ್ ಆಕತ್ ಬಿಡ್ಬೇ ಹೋಲತ್ತಾಗ, ಮತ್ತೆ ಏನ್ ಮಾಡ್ಬೇಕು, ತಿನ್ಲಿಲ್ಲ ಅಂದ್ರೆ ಇದಾಗಲ್ಲನ.
ಹೇಗಿದ್ದ ಅಕ್ಕಿ ತಿನ್ಬೇಕಿತ್ತ? ಅಕ್ಕಿ ತಿನ್ನಂಗಿಲ್ಲಲ್ಲ, ಆಕಿ ಮಸ್ತ್ ಉಣ್ಣಾಕಲ್ಲ ಅವ್ರ ಮನೆಗೆ ಹೋಗಿ ಕುಂತಾಳ, ಇಲ್ಲೇ ನಾವು ತಂಗಳ ತಿನ್ಬೇಕು. ನೀನು ಬಿಟ್ಟಿರ ಲೂಜು.
ಅವ ಬಿಡತ್ತಾಗ, ಅದಕ್ಕೆ ಏನಾರ ಒಂದು ಹೇಳ್ತಿ ಅತ್ತಾಗ, ನಂದ ನನಗೆ ಸಾಕಾಗಿತ್ತತ್ತಾಗ.
ಏನ್ ಮಾಡಕ್ ಕುಂಟಿ?
ಜಳಕ ಮಾಡಕ್ ಹೊಂಟೇನಿ, ನೀರ್ ಇಟ್ಕೊಂಡೇನಿ.
ಓ ದೇವ್ರೇ, ಎಂತಾದ ಆನಿ ಹೊಟ್ಯಾಗ ಸೋಲಂಗಿ ಹುಟ್ಟಿದಂಗ ಇದು ಎಂತಾದ ನನ್ನ ಹೊಟ್ಯಾಗ ಹುಟ್ಟೈತೆ ಏನತ್ತಾಗ. ಹೆಂಡ್ತಿನ ಒತ್ತ ಒದ್ದು
ದಾರ್ಯಾಗ ಇಟ್ಕೊಳಕ್ ಗೊತ್ತಿಲ್ಲ ಊರ್ ಪಾಡ್ಯಾಗ. ಎರಡೆರಡು ದಿನಕ್ಕೆ ಹೋಗಿ ತವ್ರ ಮನ್ಯಾಗ ಕುಂದಿರ್ತಾಳ ಊರ್ ಬಿಡಾಡಿ. ಮತ್ತೇನಾರ ಇದ್ರಿಗೆ ಅಂದ್ರ ಎದಕ್ ಬೇಕು? ಮನಿ ಹಾಕಿದ ಅಲ್ಲ, ಅವ್ರ ಅಪ್ಪ ಕೊಟ್ಟಿದ್ದು ಸೀಮೆಗೆಲ್ಲದ ಮನಿ. ಅಯ್ಯೋ ದೇವ್ರೇ, ಏನ್ ಅನ್ನಕ್ಕೂ ಬಾರದು ಬಿಡಾಕು ಬಾರದು. ಹಾಳಾದ್ ನನ್ನ ಗಂಡ ಈಗ ಬದುಕಿರ್ಬೇಕಿತ್ತು, ನನ್ನ ಕೈ ಸಿಗಬೇಕಿತ್ತು. ಇತ್ತು ಅವನಿಗೆ ಇತ್ತು ಎಲ್ಲ. ಅವ ಏನ್ರ ಬದುಕಿ ನನ್ನ ಕೈ ಸಿಕ್ಕಿದ್ರೆ ಅವ್ನ ಹೆಣನ ಹೊರ್ತಿದ್ದೆ ನಾನು, ಮತ್ತೊಂದ್ಸಲ ಸಾಯಿಸ್ತಿದ್ದೆ ಅವನ್ನ. ಹಾ ಅಲ್ಲ, ಒಂದು ಮನಿ ಸ್ವಂತ ಮನಿ ಮಾಡಿಟ್ಟಿದ್ನಂದ್ರೆ ಇಷ್ಟೆಲ್ಲ ಇವ್ರ ಕಡೆ ಅನಸ್ಕೊಳ್ಳೋದು ಇರ್ತಿತ್ತ ನನಗೆ. ನನ್ನ ಸ್ವಂತ ಮನಿ ಒಳಗೆ ನಾನು ಇರ್ತಿದ್ದೆ ರಾಣಿಗತೆ ಆರಾಮಾಗಿ. ಅವಾಗ ಏನಾರ ಹೆಚ್ಚು ಕಮ್ಮಿ ಮಾತಾಡಿದ್ರೆ ಜಾಡ್ಸತ ಓದಿತಿದ್ದೆ ಆಕಿನ. ಏನ್ ಮಾಡೋದು, ಇವ್ರ ಮನ್ಯಾಗಿದ್ದು ಮತ್ತೆ ಇವ್ರ ಮಾತೆ ಕೇಳ್ಬೇಕಲ್ಲ, ಹಂಗಾಗೈತೆ ನನ್ನ ಹಣೆ ಬಾರ್.
ಏನವ ಅದು ವಟ ವಟ?
ಆ ಏನಿಲ್ಲ, ನಾನು ನಿನ್ ಕಣ್ಣಿಗೆ ಕಪ್ಪಿ ಕಣ್ಣ ಕಾಣಕತ್ತೇನೆ, ಅದಕ್ಕೆ ವಟ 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 ಅನ್ನಕತ್ತೇನಲ್ಲ.